ನಮ್ಮಿಷ್ಟ ರೀ, ಯಾವಾಗನ ಕೊಡ್ತೀವಿ, ಮುಂಚೆನೇ ಕೊಟ್ಟು ಅಲ್ರಿ.
ಇಷ್ಟೆಲ್ಲ ಇನ್ಸಿಡೆಂಟ್ಗಳಾದ್ಮೇಲೆ ಕೊಟ್ಟಿರೋದು
ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ? ಸುಮ್ಮನೆ ಯಾಕಂಗೆ ಕೇಳ್ತೀರಿ? ಇವ್ರು ಹೇಳ್ದಲ್ಲ ಕೊಡ್ಬೇಕು. ಸಿ, ಈ ಒತ್ತಡಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಪ್ರೆಸ್ಟೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ.
ಎಚ್ ಡಿ ಕೆ ಅವ್ರು ಹೇಳಿದ್ದಾರೆ.
ಅವ್ರು ಹೇಳಲೇಬೇಕಲ್ಲ. ಈಗ ಸೈಟ್ ವಾಪಸ್ ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ? ಅವ್ರೇನಾಗಿದೆ ಈಗ, ಇವತ್ತು ಮುಖ್ಯಮಂತ್ರಿಯವರು ಸಾಹೇಬರು ಪ್ರೆಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು. ಆ ಕಾರಣಕ್ಕಾಗಿ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಂಗಾಗಿ ಅದನ್ನು ಕೂಡ ಯೂ ಟರ್ನು ಒಂದು ಆನರ್ಗೋಸ್ಕರ, ಒಂದು ಪ್ರೆಸ್ಟೇಜ್ಗೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಯೂ ಟರ್ನ್ ಅಂತ ಹೇಳಿದ್ರೆ ಅದಕ್ಕೇನು ಹೇಳಕ್ಕೆ ಬರಲ್ಲ. ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು. ಸೊ ಸೈಟ್ ಕೊಟ್ಟಿದ್ದು ಅವ್ರು ತಾನೇ, ಬಿ ಜೆ ಪಿ ತಾನೇ ಸೈಟ್ ಕೊಟ್ಟಿರೋದು. ಸೈಟ್ ಯಾರು ಕೊಟ್ಟಿದ್ದು? ಬಸವರಾಜ ಬೊಮ್ಮಾಯಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ. ಅದಕ್ಕೇನು ತಪ್ಪೇನಿದೆ? ಸೈಟ್ ಕೊಡಬಾರ್ದಂತ ಏನು ರೂಲ್ಸ್ ಇದೆಯಾ ವಾಪಸ್ಸು? ಸೈಟ್ ಕೊಡಬಾರ್ದಂತ ಏನು ವಾಪಸ್ ರೂಲ್ಸ್ ಇದೆ ಏನ್ರಲ್ಲ ಕಾನೂನಲ್ಲಿ?
ಇಲ್ಲ ಸರ್, ಮುಂಚೆನೇ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ.
ನಮ್ಮ ಇಷ್ಟ ರೀ, ಯಾವಾಗನ ಕೊಡ್ತೀವಿ, ಮುಂಚೆನೇ ಕೊಟ್ಟು ಅಲ್ರಿ.
ಈಗ ಇಷ್ಟೆಲ್ಲ ಇನ್ಸಿಡೆಂಟ್ಗಳಾದ್ಮೇಲೆ ಕೊಟ್ಟಿರೋದು ಏನು?
ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ? ಸುಮ್ಮನೆ ಯಾಕಂಗೆ ಕೇಳ್ತೀರಿ? ಇವ್ರು ಹೇಳ್ದಲ್ಲ ಕೊಡ್ಬೇಕು. ಸಿ, ಈ ಒತ್ತಡಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಪ್ರೆಸ್ಟೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ. ಆ ಎಮ್ಮ ನಾನು ಕಳೆದ ನಲವತ್ತು ವರ್ಷದಿಂದ ಆ ಎಮ್ಮಗೆ ನಾನು ಭಾಳ ಹತ್ರ ನೋಡಿದ್ದೀನಿ. ಏನು ಆ ಯಾವತ್ತು ಸಾರ್ವಜನಿಕ ಜೀವನದಾಗ ಎಲ್ಲಿ ಒಂದು ಹೊರಗೆ ಬಂದು ಅವ್ರೇನು ಮಾಡಿದವ್ರು ಕೂಡ ಅಲ್ಲ. ಇವತ್ತು ಅವರಿಗೆ ಈ ಪರಿಸ್ಥಿತಿ, ಈ ಎನ್ಕ್ವೈರಿಗಳು ಹಾಕ್ತಕ್ಕಂಥದ್ದು, ಲೋಕಾಯುಕ್ತ ಮಾಡ್ತಕ್ಕಂಥದ್ದು, ಇಡಿ ಹಾಕ್ತಕ್ಕಂಥದ್ದು, ಕರ್ಮ ವಾಪಸ್ ಬರುತ್ತೆ, ಕರ್ಮ ವಾಪಸ್ ಬರುತ್ತೆ. ನಾನೇನು ಅವ್ರ ಪರವಾಗಿ ಮಾತನಾಡ್ತಕ್ಕಂಥದ್ದಲ್ಲ. ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಡೀಡ್ ಅದು ಅಷ್ಟೇ ತಾನೇ ಇರೋದು. ಅದಕ್ಕೆ ಅವ್ರು ಎಲಿಜಿಬಲ್ ಇದ್ದಾರೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಆಗಿರಲ್ಲ. ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು, ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು. ಎನ್ಕ್ರೋಚ್ಮೆಂಟ್ ಆಗಿರ್ತ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಬಿ ಜೆ ಪಿ ಅವರ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರ್ಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ? ಅವ್ಯವಹಾರ ಎಲ್ಲಿದೆ ಅಲ್ಲಿ? ದುಡ್ಡಿನ ವ್ಯವಹಾರ ಎಲ್ಲಿದೆ? ಇಡಿ ಬರ್ಬೇಕಂದ್ರೆ ಏನು ಕಾರಣ? ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ಟ್ರ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟೂವರೆ ಸಾವಿರ ಕೋಟಿ ಹಗರಣ ಆಗಿದೆಯಲ್ಲ, ಅಲ್ಲಿ ಇಡಿ ಹೋಗೋದು ಬೇಡ? ಅಲ್ಲಿ ಇಡಿ ಹೋಗ್ಬೇಕಲ್ಲ, ಅಲ್ಲಿ ಅಲ್ಲಿ ಯಾಕೆ ಹೋಗಲ್ಲ ಇಡಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.